ರೈತರ, ಬೆಳೆಗಾರರ ನೋವಿಗೆ ಸ್ಪಂದಿಸಿದ ರೈತ ಸಂಘ. ಬಾಳೆಲೆ ಕೆನರಾ ಬ್ಯಾಂಕ್ನಲ್ಲಿ ಸಾಲ ಪಡೆದಿದ್ದ ರೈತರಿಗೆ ನ್ಯಾಯ ಒದಗಿಸುವಲ್ಲಿ ಯಶಸ್ವಿ. ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಕಾಡ್ಯಮಾಡ ಮನು ಸೋಮಯ್ಯ ಮುಂದಾಳತ್ವ. ಬ್ಯಾಂಕ್ ಅಧಿಕಾರಿಗಳೊಂದಿಗೆ ನಡೆದ ಮಾತುಕತೆ ಯಶಸ್ವಿ. ಹಲವಾರು ವರ್ಷಗಳಿಂದ ಸಾಲ ಉಳಿಸಿಕೊಂಡಿದ್ದ ರೈತರಿಗೆ ನೋಟಿಸ್ ನೀಡಿದ್ದ ಬ್ಯಾಂಕ್ ಅಧಿಕಾರಿಗಳು ಸಾಲ ಮರುಪಾವತಿ ಮಾಡದೇ ಇರುವ ಹಿನ್ನೆಲೆಯಲ್ಲಿ ಹರಾಜು ಪ್ರಕ್ರಿಯೆಗೆ ಮುಂದಾಗಿದ್ದ ಬ್ಯಾಂಕ್ ಅಧಿಕಾರಿಗಳು ಮಧ್ಯಪ್ರವೇಶಿಸಿದ ರೈತ ಸಂಘ ಮನು ಸೋಮಯ್ಯ ಹಾಗೂ ಪದಾಧಿಕಾರಿಗಳು ಹರಾಜು ಪ್ರಕ್ರಿಯೆ ತಡೆ ಹಿಡಿಯುವಲ್ಲಿ ಯಶಸ್ವಿ. ರೈತರು ಪಡೆದಿದ್ದ ಸಾಲವನ್ನು ಒಂದೇ ಕಂತಿನಲ್ಲಿ ಬ್ಯಾಂಕ್ಗೆ ಪಾವತಿ. ಹಲವಾರು ರೈತರ, ಬೆಳೆಗಾರರ ಮೊಗದಲ್ಲಿ ಮೂಡಿದ ಹರ್ಷ. ರೈತ ಸಂಘದ ಸೇವೆಯನ್ನು ಶ್ಲಾಘಿಸಿದ ರೈತರು, ಬೆಳೆಗಾರರು. ಇಪ್ಪತ್ತಕ್ಕೂ ಅಧಿಕ ರೈತರ ಸಮಸ್ಯೆಗಳಿಗೆ ಪರಿಹಾರ ನೀಡಿದ ಬಾಳೆಲೆ ಕೆನರಾ ಬ್ಯಾಂಕ್. ಮುಂಜಾನೆಯಿಂದಲೇ ರೈತರ ಸಮಸ್ಯೆಗೆ ಪರಿಹಾರ ಕಲ್ಪಿಸಲು ಮುಂದಾದ ಬ್ಯಾಂಕ್ ಅಧಿಕಾರಿಗಳು. ಸಭೆಯಲ್ಲಿ ರೈತ ಸಂಘದ ಸುಜಯ್ ಬೋಪಯ್ಯ, ಪುಚ್ಚಿಮಾಡ ಸುಭಾಷ್, ಅಜ್ಜಿಮಾಡ ಚಂಗಪ್ಪ, ಬಾಚಮಾಡ ಭವಿಕುಮಾರ್, ಅಲೆಮಾಡ ಮಂಜುನಾಥ್ ಬಾಗಿ.
ಸರ್, ಕಳೆದ ಇಪ್ಪತ್ತು ದಿನ ಹಿಂದೆ ತಾವು ಇಲ್ಲಿ ಏನು ಪ್ರತಿಭಟನೆ ನಡೆಸಿ ರೈತರಿಗೆ ಸಹಕಾರಕ್ಕೆ ನಿಂತಿದ್ರಿ, ಇವತ್ತು ಎಲ್ಲಿಗೆ ಬಂದು ತಲುಪ?
ಇದು ಎರಡು ಮೂರು ತಿಂಗಳ ಹಿಂದೆಯಿಂದನೇ ಈ ಕೆನರಾ ಬ್ಯಾಂಕಿನ ಒಂದು ದೌರ್ಜನ್ಯ ಜಾಸ್ತಿ ಆಗ್ತಾಯಿತ್ತು ರೈತರ ಮೇಲೆ. ಏನು ಲೋನ್ ತಗೊಂಡಿದ್ದಾರೆ ಅಂತ ಹೇಳಿ ಸರ್ಫೇಸಿ ಆ್ಯಕ್ಟನ್ನು ಅಳವಡಿಸ್ತಾ ಎಲ್ರಿಗೂ ನೋಟಿಸ್ ಮಾಡುವಂಥದ್ದು, ಮತ್ತು ಅವರ ಏನು ತೋಟ, ಕೃಷಿ ಜಮೀನುಗಳನ್ನ ನಾವು ಅದನ್ನ ಮಾರಾಟ ಮಾಡ್ತೀವಿ, ಆನ್ಲೈನ್ ಆಕ್ಷನ್ಗೆ ಹಾಕ್ತೀವಿ ಅಂತ ಹೇಳುವಂಥ ನೋಟಿಸ್ಗಳು ಬರ್ತು. ಹಾಗೆಯೇ ಏನು ಮನೆ ಕಟ್ಟಲಿಕ್ಕೆ ಫಾರ್ಮ್ ಲೋನ್ ತಗೊಂಡಿದ್ದಾರೆ ಅಂತ ಫಾರ್ಮ್ ಲೋನನ್ನು ಸಮೇತ ಅವರು ಮನೆಗೆ ಬೀಗ ಹಾಕುವಂಥದ್ದು, ಇದೆಲ್ಲ ಕೆಲಸಗಳು ನಡೀತಾ ಬಂತು. ಹೀಗಾಗಿ ಹಲವಾರು ಅರ್ಜಿಗಳು ರೈತ ಸಂಘಟನೆಗೆ ಬಂತು. ರೈತರು ಬಂದು ಅವರ ಗೋಳನ್ನು ಹೇಳ್ಕೊಳ್ಳುವಂಥ ಒಂದು ಸ್ಥಿತಿ ಇತ್ತು. ಇದಕ್ಕೆ ನಾವು ಏನು ಮಾಡಿದ್ವಿ, ಇದನ್ನು ಆರ್ ಎಮ್ ಒ ಲೆವೆಲಲ್ಲಿ ರೀಜನಲ್ ಹೆಡ್ ಆಫೀಸ್ಗೆ ಹೋಗ್ಬಿಟ್ಟು ಮಡಿಕೇರಿಯಲ್ಲಿ ಕೂತು ಒಂದು ಚರ್ಚೆ ಮಾಡುವಂಥದ್ದಾಯಿತು. ಆವತ್ತು ಒಂದು ಎರಡು ತಿಂಗಳ ಹಿಂದೆ ಒಂದು ಹತ್ತು ಹದಿನೇಳು ಕೇಸ್ಗಳನ್ನು ಸಮೇತ ನಾವಲ್ಲಿ ಮಡಿಕೇರಿಯಲ್ಲಿ ಸೆಟಲ್ ಮಾಡಿದ್ವಿ. ಅದರ ಮುಂದುವರಿಕೆಗೆ ಹಲವಾರು ಯಾವ ಬ್ರಾಂಚ್, ನಮ್ಮ ಪೊನ್ನಂಪೇಟೆ ಬ್ರಾಂಚ್ ಇರ್ಬೋದು, ಶ್ರೀಮಂಗಲ ಇರ್ಬೋದು, ನಮ್ಮ ಕೊಡಗು ಜಿಲ್ಲೆಯ ಐದು ತಾಲೂಕಿನ ರೈತರ ಒಂದೊಂದು ಬ್ರಾಂಚಿನ ವಿಚಾರಗಳು ಬಂತು.
ಹೋದ ಒಂದು ಎರಡು ವಾರದ ಹಿಂದೆ ನಮ್ಮ ನಾಣಯ್ಯ ಅಂತ ಹೇಳಿ ಒಬ್ರದ್ದು ಬಾಳೆಲೆ ಕೆನರಾ ಬ್ಯಾಂಕಿನವರು ಅವರಿಗೆ ನೋಟಿಸ್ ಕೊಟ್ಟು ಆ ಅವರ ಜಮೀನನ್ನು, ತೋಟವನ್ನು ನಾವು ಆಕ್ಷನ್ ಮಾಡ್ತೀವಿ ಅಂತ ಆನ್ಲೈನ್ಗೆ ಡೇಟ್ ಫಿಕ್ಸ್ ಮಾಡಿದರು. ಆ ಪ್ರಕಾರದಲ್ಲಿ ಅವತ್ತು ಬಂದು ನಾವಿಲ್ಲಿ ಒಂದು ಶಾಮಿಯಾನ ಹಾಕಿ ಇಲ್ಲಿ ಕೂತ್ವಿ. ರೈತರ ಜಮೀನನ್ನು ನೀವು ಯಾವುದೇ ಕಾರಣಕ್ಕೆ ನಾವು ಈ ಥರ ನಾವು ಜಪ್ತಿ ಮಾಡೋದಾಗಲಿ ಇಲ್ಲ ಅದನ್ನ ಹರಾಜು ಹಾಕ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತ ಬಲಾತ್ಕಾರವಾಗಿ ಅವತ್ತು ಎಲ್ಲ ಥರದ ಹೋರಾಟಗಳನ್ನ ಮಾಡಿ ಅವರ ಅಧಿಕಾರಿಗಳು ಬಂದು ಅವತ್ತು ನಮಗೆ ಬರವಣಿಗೆಯಲ್ಲಿ ಕೊಟ್ಟರು, ಇಲ್ಲ ಈ ರೈತನ ಜಮೀನನ್ನು ನಾವು ಇವತ್ತು ಆಕ್ಷನ್ ಮಾಡೋದಿಲ್ಲ ಅಂತೇಳಿ ರೈಟಿಂಗಲ್ಲಿ ಕೊಟ್ಟ ಮೇಲೆ ಅವ್ರಿಗೊಂದು ಗಡುವು ಕೊಟ್ವಿ. ಎಲ್ಲ ಏನು ರೈತರ ಒಂದು ಸಾಲ ಇದೆ, ಎನ್ ಪಿ ಎ ಆದಂಥದ್ದು, ಆ ನಾನ್ ಪರ್ಫಾರ್ಮಿಂಗ್ ಅಕೌಂಟ್ ಅಂತ ಏನಿದೆ ಎನ್ ಪಿ I ಆಗಿರೋದು, ಅದಕ್ಕೆ ನೀವು ಓ ಟಿ ಎಸ್ ಕೊಡಬೇಕು ಅಂತ ಅದಕ್ಕೆ ಒಂದು ಅವ್ರ ಪತ್ರದ ಮುಖಾಂತರ ನಮಗೆ ರೈಟಿಂಗಲ್ಲಿ ಕೊಟ್ಟು ಇವತ್ತಿನ ತಾರೀಕು ಹದಿನೈದನೇ ಇವತ್ತು ನಾ ಏನು ನವಂಬರ್ ನಾವು ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಇವತ್ತು ಎಲ್ಲ ಉನ್ನತ ಅಧಿಕಾರಿಗಳು, ನಮ್ಮ ಇಲ್ಲಿಯ ಬ್ರಾಂಚ್ ಮ್ಯಾನೇಜರ್ಗಳಿರ್ಬೋದು, ಇಲ್ಲಿ ನಮ್ಮ ಏನು ರೀಜನಲ್ ಮ್ಯಾನೇಜರ್ ನಮ್ಮ ಕೊಡಗು ಡಿಸ್ಟಿಕ್ನ ಒಬ್ಬ ಇನ್ಚಾರ್ಜ್ ಇದ್ದಾರೆ, ಅವರು ಬಂದಿದ್ದಾರೆ. ಸರ್ಕಲ್ ಹೆಡ್ ಏನು ನಮ್ಮ ಮ್ಯಾಂಗ್ಳೂರಿಂದ ಸರ್ಕಲ್ ಆಫೀಸ್ ಏನಿದೆ ಕೆನರಾ ಬ್ಯಾಂಕ್ದು, ಅವರ ಮುಖ್ಯಸ್ಥರು ಬಂದಿದ್ದಾರೆ. ಇಲ್ಲಿ ಎಲ್ಲ ಬಂದು ಈಗ ಸೆಟಲ್ಮೆಂಟ್ ಓ ಟಿ ಎಸ್ ಮಾಡ್ತಾ ಇದ್ದಾರೆ. ಯಾರ್ದೆಲ್ಲ ಹತ್ತು ವರ್ಷ ಹದಿನೈದು ವರ್ಷ ಅಂತ ಇದೆ ಸಾಲ, ಅದನ್ನೆಲ್ಲ ಬಂದು ಕಟ್ತಾ ಇದು ಮಾಡ್ತಾ ಇದ್ದಾರೆ. ಈಗ ಆಗಲೇ ಒಂದು ಎರಡು ಮೂರು ರೈತರದ್ದು ಸೆಟಲ್ಮೆಂಟ್ ಆಗಿದೆ. ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ನಮಗೆ ಬಡ್ಡಿ ಬಿಟ್ಕೊಡಿ, ನಾವು ಹಸಲು ಕಟ್ತೀವಿ. ಮತ್ತು ಯಾರೆಲ್ಲ ಅರ್ಧ ಬಡ್ಡಿಯನ್ನು ಕಟ್ಟಿದ್ದಾರೆ ಅವ್ರಿಗೂ ಸಮೇತ ನಾವು ಅದನ್ನ ಅವರ ಏನು ಅವರ ತಾಕತ್ತಿದೆ ಕಟ್ಟಲಿಕ್ಕೆ ಒಬ್ಬೊಬ್ಬ ರೈತಂದು, ಆ ಪ್ರಕಾರದಲ್ಲಿ ಒಂದು ಸೆಟಲ್ಮೆಂಟ್ ಮಾಡಿಕೊಡಿ ಅಂತ. ಯಾಕೆಂತೇಳಿದ್ರೆ ನಾವು ರೈತರಾಗಲಿ ರೈತ ಸಂಘಟನೆಯ ಮುಖಂಡರಾಗಲಿ ಬ್ಯಾಂಕ್ಗಳಿಗೆ ನಾವು ಸಾಲ ಕಟ್ಟೋದಿಲ್ಲ ಅಂತ ಹೇಳ್ತಾ ಇಲ್ಲ, ಅಲ್ಲ ಬಡ್ಡಿ ಕಟ್ಟೋದಿಲ್ಲ ಅಂತಲೂ ಹೇಳ್ತಾ ಇಲ್ಲ. ನಮ್ಮ ಬೆಳೆ ನಷ್ಟ ಆ ರೀತಿಯಲ್ಲಿ ಆಗಿದೆ. ನಮಗೆ ಇಲ್ಲಿ ಏನು ವನ್ಯಪ್ರಾಣಿಯ ಒಂದು ಹಾವಳಿ ಇದೆ, ನಮಗೆ ಕ ಸಂಪೂರ್ಣವಾಗಿ ನಾವು ಗದ್ದೆಯಲ್ಲಿ ಭತ್ತ ಬೆಳೀಲಿಕ್ಕೂ ಆಗ್ತಾ ಇಲ್ಲ, ತೋಟದಲ್ಲಿ ಕಾಫಿ ಕಾಳುಮೆಣಸು ಬೆಳೀಲಿಕ್ಕೆ ಆಗ್ತಿಲ್ಲ. ಆ ರೀತಿಯಲ್ಲಿ ವನ್ಯಪ್ರಾಣಿಯಿಂದ ಒಂದು ದಾಳಿಯಿಂದ ನಾವೆಲ್ಲ ಇವತ್ತು ಕೊಡಗಿನಲ್ಲಿ ರೈತರು ನಾವು ಭಾಳ ದಿವಾಳಿ ಆಗುವಂಥ ಒಂದು ಪರಿಸ್ಥಿತಿಗೆ ಬಂದಿದ್ದೀವಿ. ಬ್ಯಾಂಕಿನವರು ಯಾವ ರೀತಿಯಲ್ಲಿ ಹೇಳ್ತಾರೆ ಅಂದರೆ, ನಿಮ್ಮ ಕಾಫಿಗೆ ಬೆಲೆ ಇದೆ ಅಂತ. ಕಾಫಿಗೆ ಬೆಲೆ ಇದೆ, ಆದರೆ ಆ ಕಾಫಿ ನಮ್ಗೆ ಎಷ್ಟು ನಾವು ಕುಯ್ತಾ ಇದ್ದೀವಿ ಅನ್ನುವಂಥದ್ದು ಮುಖ್ಯ ಹೊರತು ಕಾಫಿಗೆ ಬೆಲೆ ಇದೆ ಅಂತ ಹೇಳುವಂಥದ್ದು ಮುಖ್ಯ ಅಲ್ಲ. ಆಗ ನಾವು ಅಷ್ಟೊಂದು ದೊಡ್ಡ ಏರಿಯಾನ ಮೇಂಟೈನ್ ಮಾಡಬೇಕಾದ್ರೆ ಆ ಏರಿಯಾಕ್ಕೆ ತಕ್ಕವಾಗೆ ನಮಗೆ ಬೆಳೆ ತೆಗಿಲಿಕ್ಕಾದರೆ ಮಾತ್ರ ನಮಗೆ ಕಾಫಿಗೆ ಬೆಳೆ ನಮಗೆ ಬೆಲೆ ಸಿಗ್ತಾ ಇದೆ. ಹಾಗಾಗಿ ಕೊಡಗಿನಲ್ಲಿ ರೈತರು ಪರವಾಗಿಲ್ಲ, ಒಳ್ಳೆ ಒಳ್ಳೆ ಹಣಕಾಸನ್ನು ಇರಣ್ಣ ಚೆನ್ನ ಒಳ್ಳೆ ಹಣಕಾಸು ನಮಗಿದೆ ಅಂತ ಹೇಳುವಂಥದ್ದು ಅವ್ರ ಕ ಲೆಕ್ಕ ಹಾಕೋಬೇಕು.
ಲೇಬರ್ ಪೇಮೆಂಟು ಜಾಸ್ತಿ ಆಗಿದೆ. ಅಂದರೆ.
ಹಾಗಾಗಿ ಕಂಪ್ಲೀಟಾಗಿ ಬ್ಯಾಂಕ್ ಅವರು ಒಂದು ಸೆಟಲ್ಮೆಂಟ್, ಇದು ಇದು ಬರೀ ಕೆನರಾ ಬ್ಯಾಂಕಿಗೆ ಮಾತ್ರ ಸೀಮಿತ ಅಲ್ಲ, ಲೀಡ್ ಬ್ಯಾಂಕ್ ಮ್ಯಾನೇಜರ್ ಮುಂದೆ ಸಮೇತ ನಾವು ವಿಚಾರಗಳನ್ನ ನಾವು ಮನ್ನಣೆ ಮಾಡಿದ್ದೀವಿ, ಅವ್ರಿಗೂ ಈ ವಿಚಾರವನ್ನು ಅರ್ಥ ಮಾಡಿಸ್ಕೊಟ್ಟಿದ್ದೀವಿ. ಬೇರೆ ಎಲ್ಲ ಬ ಬ್ಯಾಂಕ್ ಸಮೇತ ಕೊಡಗಿನಲ್ಲಿ ಇರೋರು ಈ ಥರದ ಒಂದು O T S ಕಾರ್ಯಕ್ರಮನ ಹಾಕೋಬೇಕು, ನಮಗೆ ಒಂದು ರೈತರ ಅದಾಲತನ್ನು ನಡೆಸಿ ಎಲ್ರಿಗೂ ಸೆಟಲ್ಮೆಂಟ್ ಮಾಡಬೇಕು ಅಂತ ಹೇಳುವಂಥ ಒತ್ತಾಯ.
ಇದೀಗ.
ನಮಸ್ಕಾರ ಎಲ್ಲರಿಗೂ. ನಾನು ಅಜ್ಜಮಾಡ ಪ್ರತೀಕ್ ಅಂತ. ನಾನು ಕೆನರಾ ಬ್ಯಾಂಕಿನಲ್ಲಿ ಲೋನ್ ತೊಗೊಂಡಿದ್ದೆ. ಸೊ ಇವತ್ತು ಲೋನ್ ಕ್ಲಿಯರೆನ್ಸಿಗೆ ಅಂತ ಬಂದಿದ್ದೆ, ಸೆಟ್ಲ್ಮೆಂಟಿಗೆ. ಸೊ ಆಗ ರೈತರ ಸಂಘದವರು ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಸೊ ಈಗೇನು ಲೋನ್ ಸೆಟ್ಲ್ಮೆಂಟ್ ಆಯಿತು, ನನಗೆ ತುಂಬ ಖುಷಿಯಾಗಿದೆ. ರೈತರ ಸಂಘದವರಿಗೂ ಧನ್ಯವಾದಗಳು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಾನು ಮಮತಾ, ರೈತ ಸಂಘದ ವತಿಯಿಂದ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಮನು ಸೋಮಯ್ಯ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ರೈತ ಸಂಘದ ವತಿಯಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಏನಂತ ಹೇಳಿದರೆ, ನಾವು ರೈತರು ಆಗಿರೋದ್ರಿಂದ ನಮಗೆ ತುಂಬ ಎಲ್ಲ ಇದರಲ್ಲೂ ಎಲ್ಲ ಇದರಲ್ಲೂ ನಮಗೆ ತುಂಬ ಕಷ್ಟವನ್ನು ನಾವು ಅನುಭವಿಸ್ತಾ ಬರ್ತಾ ಇದ್ದೀವಿ. ನಾವು ಬ್ಯಾಂಕಿಂದ ಸಾಲ ಪಡೆದಿರ್ತೀವಿ, ಆದರೆ ಅದನ್ನು ಕಟ್ಟೋಕ್ಕೆ, ಸಾಲ ತೀರ್ಸೋಕ್ಕೆ ನಮಗೆ ಎಲ್ಲ ಥರದಲ್ಲಿ ಒಂದೊಂದು ಹವಾಮಾನ ವ್ಯತ್ಯಾಸ ಇರುತ್ತೆ, ಸ್ಕಿಲ್ಡ್ ಲೇಬರ್ದು ಸ್ಕೇರ್ಸಿಟಿ ಇರುತ್ತೆ, ನಾನಾ ಥರದ ವಿಧವಾದ ಪ್ರಾಬ್ಲಮ್ಗಳನ್ನ ನಾವು ಕೊಡಗಿನಲ್ಲಿ ಇರೋದ್ರಿಂದ ಫೇಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ನಮಗೆ ತೊಂದರೆ ಉಂಟಾಗುತ್ತೆ, ಲೋನ್ ರೀಪೇ ಮಾಡೋಕ್ಕೆ ತುಂಬ ತೊಂದರೆ ಉಂಟಾಗುತ್ತೆ ಜನಗಳಿಗೆ. ಅದ್ರ ಮಧ್ಯದಲ್ಲಿ ನಮಗೆ ಕೊರೋನಾ ಬಂದಿರೋದ್ರಿಂದ ಅದು ಎರಡು ವರ್ಷ ನಮಗೆ ರೀಪೇ ಮಾಡೋಕ್ಕಾಗಿಲ್ಲ. ಅದಕ್ಕೆ ಅವರು ಬ್ಯಾಂಕವರು ಬಡ್ಡಿಗೆ ಬಡ್ಡಿ ಇದನ್ನು ಹಾಕಿ ನಮಗೆ, ನಾವೇನಾದ್ರು ಒಂದು ಹತ್ತು ಲಕ್ಷ ಲೋನ್ ತೆಗೆದ್ರೆ ಅವರೊಂದು ಅರವತ್ತು ಲಕ್ಷ ಲೋ ಇಂಟ್ರೆಸ್ಟ್ ಎಲ್ಲ ಸೇರಿಸಿ ಹಾಕಿರ್ತಾರೆ. ಅದನ್ನು ನಮಗೆ ರೀಪೇ ಮಾಡೋಕ್ಕಾಗಲ್ಲ. ಅದನ್ನು ರೀಪೇ ಮಾಡೋಕ್ಕೆ ನಮಗೆ ತುಂಬ ಸಹಾಯ ಮಾಡ್ತಾಯಿದ್ದಾರೆ ಈ ರೈತ ಸಂಘದ ವತಿಯಿಂದ. ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ. ನನಗೆ ಅಂತಲೇ ಅಲ್ಲ, ಎಲ್ಲ ರೈತ ಸಂಘದ ಎಲ್ಲ ಪ ಜನಗಳಿಗೆ ಇವರಿಂದ ನಮಗೆ ಒಂದು ಸಹಾಯ ನೀಡ್ತಾ ಇದ್ದಾರೆ. ಆದ್ದರಿಂದ ನಾನು ಅವರಿಗೆ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ.
ಎಲ್ಲ ರೈತ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇದು ಇತ್ತೀಚಿನ ದಿನಗಳಲ್ಲಿ ನಮ್ಮ ಈ ಕೆನರಾ ಬ್ಯಾಂಕಿನ ದಬ್ಬಾಳಿಕೆಗಳು ತುಂಬ ಇತಿಮಿತಿ ಇಲ್ಲದೆ ಇದು ನಮ್ಮ ಕಾಫಿ ಬೆಳೆಗಾರರಿಗೆ ಇದರ ಮೊದಲು ಬಹಳ ಒಂದು ರೇಟ್ ಕಡಿಮೆ ಇತ್ತು. ಆ ರೇಟ್ ಕಡಿಮೆ ಇರುವಂಥ ಸಂದರ್ಭದಲ್ಲಿ ಅನೇಕ ರೈತರು ಆ ಒಂದು ಆ ಡೆವಲಪ್ಮೆಂಟ್ ಲೋನನ್ನು ತೆಗಿಬಾಗಿ ತೆಗೆಯಬೇಕಾಗಿತ್ತು. ಆ ತೆಗೆದಂಥ ಸಂದರ್ಭದಲ್ಲಿ ಕಟ್ಟಲು ಸಾಧ್ಯವಿರಲಿಲ್ಲ. ಆತ ಏನೋ ಕಾಯಿಲೆಯಿಂದ ಗಂಡ ತೀರಿಕೊಳ್ತಾನೆ. ಪಾಪ ಮಹಿಳೆ ಅಬಲೆ, ಅವಳ ಕೈಯಿಂದ ಏನೂ ಮಾಡೋದು ಸಾಧ್ಯ ಇಲ್ಲ.
ಅದಕ್ಕೆ ಬಡ್ಡಿಯಿಂದ ಬಡ್ಡಿ, ಬಡ್ಡಿಯಿಂದ ಚಕ್ರ ಬಡ್ಡಿ ಎಲ್ಲ ಆದಾಗ ಬ್ಯಾಂಕಿನ ಅಧಿಕಾರಿಗಳು ಒಂದು ತಿಳುವಳಿಕೆ ಇಲ್ಲದೆ ದೌರ್ಜನ್ಯವನ್ನು ಮಾಡುವಂಥ ಸಂದರ್ಭ ಬಂದಾಗ ನಮ್ಮ ರೈತ ಮಿತ್ರರಿಗೆ ಕೆಲವು ರೈತರು ಆ ಕಂಪ್ಲೇಂಟ್ನ ಕೊಟ್ಟಾಗ ಅವರು ಸ್ಪಂದಿಸಿ ಆ ಬ್ಯಾಂಕಿಗೆ ಒಂದು ಮುತ್ತಿಗೆಯನ್ನು ಹಾಕಿ ಆ ಮೇಲಿನ ಅಧಿಕಾರಿಗಳನ್ನು ಇಲ್ಲಿಗೆ ಬರಮಾಡಿಸಿ ನಮ್ಮ ಕಷ್ಟ ಕಾರ್ಯ ಕಾರ್ಯಪಲ್ ಕಾರ್ಯಗಳನ್ನು ಅವರಿಗೆ ಹೇಳಿ ಮನವರಿಕೆ ಮಾಡಿ ಇವತ್ತು ಯಾವುದೇ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಅಳವಡಿಸಿಕೊಂಡು ಅವರಿಗೆ ಮನವರಿಕೆ ಮಾಡಿಕೊಂಡು ಈ ಒಂದು ಸಾಲದ ಬಡ್ಡಿಯನ್ನು ಬಿಟ್ಟುಕೊಡುವ ಹಾಗೆ ತಮ್ಮಲ್ಲಿ ಮನವಿಯನ್ನು ಮಾಡಾಯಿತು. ಅದಕ್ಕೆ ಸ್ಪಂದಿಸಿ ಅದಕ್ಕೆ ಹಿರಿಯ ಅಧಿಕಾರಿಗಳು ಸ್ಪಂದಿಸಿದರು. ಇನ್ನು ನಮ್ಮ ಕೊಡಗಿನರಿಗೆ ಈ ಸ್ಥಳೀಯ ವಿಚಾರಗಳು ಹೊರಗಿನ ರಾಜ್ಯಗಳಿಂದ ಬಂದಂಥ ಅಧಿಕಾರಿಗಳಿಗೆ ಯಾವುದೇ ಗೊತ್ತಿರೋದಿಲ್ಲ. ಅವರು ಈ ಬರೀ ಕಾನೂನಿನ ಮೂಲಕ ಮೂಲಕ ಈ ನಮ್ಮ ಕೊಡಗಿನ ಟೆನ್ಯೂರ್ ಜಮ್ಮಾ ಪ್ರಾಪರ್ಟಿ ಇದರ ಬಗ್ಗೆ ಯಾವುದೇ ಅರಿವುಗಳು ಇರೋದಿಲ್ಲ. ಇವರು ಇವರು ಕಾನೂನಾತ್ಮಕವಾಗಿ ದೌರ್ಜನ್ಯವನ್ನು ಮಾಡ್ತಿದ್ದಾರೆ. ಅದಕ್ಕೆ ತಾವು ನನ್ನ ಒಂದು ಅನಿಸಿಕೆ, ನೀವು ಆದಷ್ಟು ನಮ್ಮ ಕರ್ನಾಟಕದ ರಾಜ್ಯದವರನ್ನೇ ಇಲ್ಲಿ ಪ್ರತಿನಿಧಿಸಬೇಕು. ಹೊರಗೆ ಕೇರಳ ರಾಜ್ಯದ ದಬ್ಬಾಳಿಕೆ ಬಂದು ನಮ್ಮ ಕರ್ನಾಟಕದ ರೈತರಿಗೆ ಬಹಳ ತೊಂದರೆ ಆಗ್ತದೆ. ಆದುದರಿಂದ ತಾವುಗಳು ದಯವಿಟ್ಟು ಈ ದಬ್ಬಾಳಿಕೆಯನ್ನು ನಿಲ್ಲಿಸಿ ನಮ್ಮ ರೈತರಿಗೆ ಒಂದು ಒಳ್ಳೆಯ ರೀತಿಯನ್ನು ಬದುಕಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ.
ಆ, ಒಂದಷ್ಟು ರೈತರಿಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳ್ತಾರೆ.
ಮೊದಲನೇದಾಗಿ ನಾನು ಇಲ್ಲಿಯ ಸ್ಥಳೀಯ ಒಬ್ಬ ಬೆಳೆಗಾರ ಮತ್ತು ಈ ಈ ಬ್ಯಾಂಕ್ನಲ್ಲಿ ಬಹಳ ವರ್ಷದ ಹಿಂದೆ ಬಾಳಲಿಕ್ಕೆ ಫಸ್ಟ್ ಬಂದಂಥ ಬ್ಯಾಂಕ್ ಇದು. ಇದರಿಂದ ಇದರಿಂದಾಗಿ ಕೆಲವು ಬೇಕಾದಷ್ಟು ರೈತರಿಗೆ ಅನುಕೂಲ ಆಗಿದೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ಯಾವುದನ್ನು ಲೆಕ್ಕಿಸದೆ ಹೊರಗಿಂದ ಬಂದ ಅಧಿಕಾರಿಗಳು ಅವ್ರಿಗೆ ಮನಸ್ಸೋ ಇಚ್ಛೆ ಮ ಅವರು ಇದನ್ನು ಜನರ ಜನರನ್ನು ಒಂಥರ ಶಿಕ್ಷೆಗೆ ಒಳಪಡಿಸಿದಂಗೆ ಮಾಡ್ತಾ ಇದ್ದಾರೆ. ಇದು ಕ ನ್ಯಾಯ ಅಲ್ಲ. ಇದಕ್ಕೋಸ್ಕರ ರೈತ ಸಂಘದವರು ಮುಂದಾಳತ್ವದಲ್ಲಿ ಇದಕ್ಕೆ ಬೇಕಾದಷ್ಟು ಹೋರಾಟ ಮಾಡಿದ್ರು. ಈಗ ಅವರು ಅವರ ಇವರಿಂದೇ ಇವತ್ತು ಒನ್ ಟೈಮ್ ಸೆಟಲ್ಮೆಂಟು ಅಂತ ಹೇಳ್ಕೊಂಡು ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಅದರ ಅದರ ಬಗ್ಗೆ ಅದರ ಬಗ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಇದರಿಂದ ಜನರಿಗೆ ಒಂದು ಉಸಿರಾಡುವಂಥ ಒಂದು ಸನ್ನಿವೇಶ ಸಿಗುತ್ತೆ. ಯಾಕಂತ ಹೇಳಿದ್ರೆ ಸುಮ್ಮನೆ ಬಡ್ಡಿ ಬೆಳೆದು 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 ಮುಂದೆ ಹೋಗೋದು, ಒಂದು ಎಂ ಪಿ ಆಗೋದು ಅಂತ ಹೇಳಿದ್ರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ten times, fifteen times, twenty twenty fold ಜಾಸ್ತಿ ಆದ ಮೇಲೆ ಇವರು ಸೆಕ್ಯೂರಿಟಿ ಆ್ಯಕ್ಟ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಷ್ಟ ಬಂದ ಥರದಲ್ಲಿ ಅವರು ನೋಟಿಸ್ ಮಾಡೋದು, ನಿಮ್ಮನ್ನು ನಿಮ್ಮ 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 ಇದನ್ನು ಆಸ್ತಿಯನ್ನು ನಾವು ಆಕ್ಷನಿಗೆ ಹಾಕ್ತೇವೆ ಅಂತ ಹೇಳೋದು, ಈ ಆಕ್ಷನಿಗೆ ಹೋಗುತ್ತೆ ಅಂತ ಹೇಳೋದು, ಇದೆಲ್ಲ ಒಂದು ಹೆದರಿಸುವಂಥ ಒಂದು ಕಾ ಇದು. ಏನಿದ್ರು ಬ್ಯಾಂಕ್ ಏನು ಬೇಕು ಬೇಕು ಅಂತ ಹೇಳಿದ್ರೆ ಬೆಳೆಗಾರರಿಗೆ ಸಹಾಯ ಮಾಡಿ ಬೆಳೆಗಾರರ ಒಂದು ಉನ್ನತಿ, ಬೆಳೆಗಾರರ ಒಂದು ಬೆಳವಣಿಗೆಯನ್ನು ನೋಡಬೇಕೇ ವಿನಃ ಬೆಳೆಗ ಬೆಳೆಗಾರನ ಈ ಥರದಲ್ಲಿ ಅಟ್ಟಾಡಿಸು ಜನರಿಗೆ ಜನರಿಗೆ ಹಿಂಸೆ ಮಾಡೋದು ಒಂದು ಧರ್ಮ ಅಲ್ಲ, ನ್ಯಾಯವೂ ಅಲ್ಲ. ಇದರಿಂದ ನಮ್ಮ ನಮ್ಮ ರೈತ ಸಂಘದವರು ಬೇಕಾದಷ್ಟು ಪರಿಶ್ರಮ ಇಟ್ಟು ಅವರೆಲ್ಲ ಒಟ್ಟುಗೂಡಿ ಈ ಇಲ್ಲಿ ಒಂದು ಈ ಸ್ಥಳೀಯ ಒಂದು ಬ್ಯಾಂಕ್ನ ಬ್ಯಾಂಕ್ನ ಮುಂದುಗಡೆ ಇವತ್ತು ಒನ್ ಟೈಮ್ ಸೆಟಲ್ಮೆಂಟ್ ಅಂತ ಹೇಳ್ಬಿಟ್ಟು ಇದಕ್ಕೆ ಹದಿನೈದು ಇಪ್ಪತ್ತು ದಿವಸದ ಮುಂದೆ ಒಂದು ಚಳವಳಿ ಆಯಿತು. ಅದು ಕೂಡ ಅದ್ರ ಪರಿಣಾಮವಾಗಿ ಇವತ್ತು ಒನ್ ಟೈಮ್ ಸೆಟಲ್ಮೆಂಟು ಅಂತ ಹೇಳ್ಕೊಂಡು ಈಗ ಇಲ್ಲಿ ಬಂದು ಸೇರಿದ್ದಾರೆ. ಈಗ ಒಂದು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡು ಅರ್ಜಿಗಳು ಬಂದಿದೆ. ಆ ಅರ್ಜಿಯನ್ನು ಒಂದೊಂದಾಗಿ ವಿಲೇವಾರಿ ಮಾಡ್ತಾ ಇದ್ದಾರೆ. ಇದನ್ನು ಇದು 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 ಮಾಡಿ ಮುಗಿಸಿದ್ರೆ ಮುಗಿಸಿದ್ರೆ ಒಂದು ರೈತರಿಗೆ ಒಂದು ನಿಜವಾಗೂ ಒಂದು ಒಂದು ಉಪಕಾರ ಆಗುತ್ತೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.